ರಾಜಕಾರಣಿಗೆ ಮೂರು ಕಾಸಿನ ಕಿಮ್ಮತ್ತಿಲ್ಲ, ಕೆ.ಎನ್. ರಾಜಣ್ಣ ಹೇಳಿಕೆ. ಸಾರ್ವಜನಿಕರು ಈ ಹಿಂದೆ ಸರ್ಕಾರಿ ನೌಕರರು ರಾಜಕಾರಣಿಗಳನ್ನ ಬಹಳ ಗೌರವದಿಂದ ನೋಡ್ತಾ ಇದ್ರು. ಈಗ ತುಂಬಾ ಅಗೌರವದಿಂದ ಕಾಣ್ತಾ ಇದ್ದಾರೆ. ಮುಂದೆ ಇದ್ದಕ್ಕಿಂತ ಕೆಟ್ಟ ಕಾಲ ಬರಬಹುದು ಅಂತ ಸಹಕಾರ ಸಚಿವರಾಗಿರುವಂತಹ ಕೆ.ಎನ್. ರಾಜಣ್ಣ ಆತಂಕವನ್ನ ವ್ಯಕ್ತಪಡಿಸಿದ್ರು. ಭಾನುವಾರ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದಿಂದ ಹಮ್ಮಿಕೊಂಡಿದ್ದಂತಹ ನೌಕರರ ದಿನ ಆಚರಣೆ ಮತ್ತು ಹಿರಿಯರಿಗೆ ಸನ್ಮಾನ ಸಮಾರಂಭವನ್ನ ಉದ್ಘಾಟಿಸಿ ಮಾತನಾಡಿದರು. ಅಧಿಕಾರದ ಅವಧಿಯಲ್ಲಿ ಸಮಾಜಕ್ಕೆ ಉತ್ತಮ ಸೇವೆಯನ್ನ ಸಲ್ಲಿಸಿ ಈಗ ನಿವೃತ್ತಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಹುಟ್ಟಿದ ನಂತರ ಸಾವು ಖಚಿತ, ಸರ್ಕಾರಿ ಸೇವೆಯಲ್ಲಿ ನಿವೃತ್ತಿ ಸಹಜ. ಎಲ್ಲರೂ ಉತ್ತಮ ಕೆಲಸವನ್ನ ಮಾಡಿ ಜನರಿಂದ ಪ್ರಶಂಸೆಯನ್ನ ಪಡೆದಿದ್ದಾರೆ. ನಿಮ್ಮ ಕಾಲವೇ ಒಂದು ಸುವರ್ಣ ಯುಗ. ನೌಕರರಿಗೆ ಸಾರ್ವಜನಿಕರಿಂದ ಕೀರ್ತಿ, ಗೌರವ, ನೆಮ್ಮದಿ, ಸಂತೋಷ ಸಿಗ್ತಾ ಇತ್ತು. ಈಗ ಕಾಲ ಬದಲಾಗಿದೆ. ಮಾಧ್ಯಮಗಳ ಪ್ರಭಾವದಿಂದ ನೌಕರರು ರಾಜಕಾರಣಿಗಳಿಗೆ ಮೂರು ಕಾಸಿನ ಕಿಮ್ಮತ್ತು ಇಲ್ಲದಂತಾಗಿದೆ ಅಂತ ಬೇಸರದ ಮಾತುಗಳನ್ನ ಆಡಿದ್ರು. ನೌಕರರ ಕಡೆಗಾಲದಲ್ಲಿ ನೆಮ್ಮದಿಯ ಜೀವನಕ್ಕಾಗಿ ಸರ್ಕಾರ ಗೌರವಧನವನ್ನ ನೀಡ್ತಾ ಇದೆ. ನೌಕರರಿಗೆ ಬೇಕಾದಂತಹ ಎಲ್ಲಾ ಸೌಲಭ್ಯಗಳನ್ನ ಕಲ್ಪಿಸುವ ಸರ್ಕಾರ ಸಿದ್ಧವಾಗಿದೆ. ಜೀವನದಲ್ಲಿ ಅನುಭವಗಳು ಕಲಿಸಿದ ಪಾಠವನ್ನ ಯಾವ ವಿಶ್ವವಿದ್ಯಾಲಯಗಳು ಹೇಳಿಕೊಡುವುದಿಲ್ಲ. ನಿಮ್ಮ ಅನುಭವಗಳನ್ನ ಮುಂದಿನ ಪೀಳಿಗೆಯ ಜೊತೆ ಹಂಚಿಕೊಂಡ್ರೆ ಅವರು ಸರಿದಾರಿಯಲ್ಲಿ ಸಾಗಲು ಸಹಾಯ ಆಗುತ್ತೆ ಅಂತ ಹೇಳಿದ್ರು. ಮಹಾನಗರ ಪಾಲಿಕೆಯ ಆಯುಕ್ತೆ ಅಶ್ವಿಜ, ಅಂಗವಿಕಲರ ಮತ್ತು ವಿಕಲಚೇತನ ಸಬಲೀಕರಣ ಇಲಾಖೆಯ ಕಲ್ಯಾಣ ಅಧಿಕಾರಿ ರಮೇಶ್, ನಿವೃತ್ತ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಪುಟ್ಟನರಸಯ್ಯ, ಖಜಾಂಚಿ ಆಗಿರುವಂತಹ ನರಸಿಂಹಾರೆಡ್ಡಿ, ಪದಾಧಿಕಾರಿಗಳಾದಂತಹ ರಾಜಯ್ಯ, ಚಂದ್ರಶೇಖರ್, ಅನಂತರಾಮಯ್ಯ ಇತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.